ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ.
ಬರಬೇಕು ಬರಬೇಕು. Hi Tamu, good morning, nice to meet you. <laughs> ನನ್ನ ಕೈಲೇ ಮೆಹಂದಿ ಹೋಗ್ತಾ ಬಂದ್ಬಿಡ್ತು. ಟಾಮು ಕಲಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಹಾಯ್ ಗಂಡಪ್ಪ. ಯಾರಿಗದು ಟಾಮು? ನಿಂಗಲ್ಲ ಬಿಸ್ಕೆಟ್, ನನಗೆ <laughs> ಬಿಸ್ಕೆಟ್ ಬಿಸ್ಕೆಟ್.
ಪಾತ್ರ.
Good morning. ಏನು ತಲೆಗಿರೆಲ್ಲ ಬಚ್ಬಿಟ್ಟಿದ್ಯಾ? ಮಿನಿ ಸಲ್ಮಾನ್ ಖಾನ್ ಥರ ಕಾಣಿಸ್ತಿದ್ಯಾ? Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಶಿವ ಈಗ ರೆಡಿ ಆಗ್ತೈತೆ ಫ್ರೆಂಡ್ಸ್, ಬೆಳಗ್ಗೆ ಕೆಲಸಕ್ಕೆ ಸಂಜೆ ರೆಡಿ ಆಗೋದೈತೆ. ಯಾಕಂದರೆ ಇವತ್ತು ಪತಿ ದೇವಸ್ ಪೂಜೆ ಫ್ರೆಂಡ್ಸ್, ಅಂದರೆ ಪಾದ ಪೂಜೆ ಮಾಡಿಸ್ಕೊಳಕ್ಕೆ ಫುಲ್ ಪ್ರಿಪ್ರೇಷನ್ ಮಾಡ್ತೈತೆ. ನಿನ್ನೆಯಿಂದ ಹೇಳಿದ ತಕ್ಷಣ ನಾಳೆ ಪೂಜೆಗೆ ಐಟಮ್ ಬೇಕು ಅಂದ ತಕ್ಷಣ ರಾತ್ರಿ ಹಣ್ಣು ಹೂವು ಬೆಳಗ್ಗೆ ಬೆಳಗ್ಗೆ ಸ್ವೀಟ್ ಬಾಕ್ಸ್ ಎಲ್ಲ ತಂದ್ಬಿಟ್ಟಿದೆ ಫ್ರೆಂಡ್ಸ್. ನನಗೆ ಸ್ವೀಟ್ ಮಾಡೋಕ್ಕೆ ಕಷ್ಟ ಆಗಬಾರ್ದು ಅಂತ ಅಂದ್ಬಿಟ್ಟು, ಅಂದರೆ ಇವತ್ತೊಂದಿನಾದರೂ ಹೊರಗಡೆ ಸ್ವೀಟ್ ತಿನ್ನೋಣ ಅಂದ್ಬಿಟ್ಟು. ಸಿ ಫ್ರೆಂಡ್ಸ್, ಏನೇನು ಸ್ವೀಟ್ ಐತಪ್ಪ ಇದರಲ್ಲಿ? ಮಿಕ್ಸಾ? ಒಂದೇ ಸ್ವೀಟ್ ತಂದ? ಮಿಕ್ಸ್ ಸ್ವೀಟ್ ತಂದೈತಂತೆ ಫ್ರೆಂಡ್ಸ್. ಸಂಜೆ ನೋಡೋಣ ಓಪನ್ ಮಾಡಿ. ಈಗ ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ನೋಡ್ತೀನಿ. ಆಮೇಲೆ ಓಡಾಡ್ಕೊಂಡು ನಾನೇ ತಿನ್ಬಿಡ್ತೀನಿ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಪತಿದೇವ್ ಪೂಜೆ ಇರೋದ್ರಿಂದ ನಾನು ಏನು ಮಾತಾಡಲ್ಲ ಫ್ರೆಂಡ್ಸ್. ಶಿವನೇ ನಾನು ಕೆಣಕಕ್ಕೆ ಹೋಗಲ್ಲ, ಕಿರಿಕು ಮಾಡೋಕ್ಕೆ ಹೋಗಲ್ಲ. ಆರಾಮಾಗಿ ಒಳ್ಳೆ ಹೆಂಡತಿ ಥರ ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ನಮ್ಮನೇಲಿ ಸ್ಪೆಷಲ್ ಟಿಫನ್ ಫ್ರೆಂಡ್ಸ್, ಅದೇ ಪಡ್ಡು ದೋಸೆ ಇಟ್ಟು ಬಿಟ್ಟಿದ್ನಲ್ಲ ನಿನ್ನೆಲ್ಲ, ದೋಸೆ ಚಿಕನ್ ಸಾರು ಮಾಡ್ಕೊಂಡು ತಿಂದ್ವಿ. ಇವತ್ತಿಗೆ ಲಾಸ್ಟ್ ಫ್ರೆಂಡ್ಸ್, ಇನ್ನು ತಿನ್ನಲ್ಲ ನಾನ್ ವೆಜ್ ಒಂದು ತಿಂಗಳು. ಅದಕ್ಕೆ ಇವಾಗ ದೋಸೆನೇ ತಿಂದು ತಿಂದು ಬೋರಾಗಿದ್ದಲ್ಲ, ಪಡ್ಡು ಮಾಡಿದ್ರೆ ಹೆಂಗಿರ್ತೈತೆ, ಅದಕ್ಕೆ ಪಡ್ಡುಗೆ ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತೀನಿ ಫ್ರೆಂಡ್ಸ್. ನಾನು ಮಾಡೋ ಚಟ್ನಿಗೆ ನಾನೇ ಫಿದಾ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ನಾರ್ಮಲ್ ಪಡ್ಡು ಅಂದರೆ ಬೋರ್ ಆಗಲ್ಲ, ಪಡ್ಡು ಅಂದ್ರೆ ಚೆನ್ನಾಗಿರ್ತೈತಲ್ಲ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಐತಲ್ಲ, ಕ್ಯಾರೆಟ್ ತುರಿ ಐತಲ್ಲ, ಇವೆಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ friends, veg paddu. Yes friends, veg paddu ಮಾಡಿದ್ರೆ ಇನ್ನೂ ಸೂಪರ್ ಆಗಿರ್ತೈತೆ ಶಿವಾಗೆ ಅಂದ್ಬಿಟ್ಟು ನಾನು ಸಬ್ಸಿಗೆ ಸೊಪ್ಪು ಹಣ್ಣಾಗ್ಬಿಟ್ಟೈತೆ, ಹಣ್ಣು ಮುತ್ಕಿನೇ ಆಗ್ಬಿಟ್ಟೈತೆ, ನೋಡ್ಕೊಂಡಿಲ್ಲ. ಎಳೆ ಸೊಪ್ಪು ಫ್ರೆಂಡ್ಸ್ ಬಿಡಿಸಿಟ್ಟಿದ್ದೆ, ಹಣ್ಣಾಗೈತಲ್ಲ, ಅದನ್ನ ಹಾಕ್ಬಿಡ್ಬೋದು ತಾನೆ ಫ್ರೆಂಡ್ಸ್. ಹಣ್ಣಾದ್ರೆ ಏನು, ನಾವು ಅಜ್ಜಿ ಆಗೋರೆ ನಮ್ಮ ಅಜ್ಜಿಗಳು ಅಂತ ಬಿಸಾಕ್ಬಿಟ್ವಾ? ಇಲ್ವಲ್ಲ. ಆದರೂ ಒಂದು ಸ್ವಲ್ಪ ಹಣ್ಣನ್ನೆಲ್ಲ ಎತ್ಕೊಂಡು ಇದನ್ನೇ ಕಟ್ ಮಾಡಾಕ್ತೀನಿ. ಎಳೆ ಸೊಪ್ಪೆ ಕಟ್ಟಿಟ್ಟರು ಹಣ್ಣಾಗೈತೆ ಫ್ರೆಂಡ್ಸ್. ಹೆಂಗಿದು? ಮೊದಲೇ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಜೊತೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಹ ಬೇಕು ಹಾಕೋಬೋದು ಫ್ರೆಂಡ್ಸ್. ನಾನು ಅದ್ರ ಹಸಿಮೆಣ್ಸಿನ್ಕಾಯಿ ಯಾಕಪ್ಪ ಬೆಳಗ್ಗೆ ಬೆಳಗ್ಗೆ ಸಿಂತ ಇದೆಯಾ? ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾನು ಮಾಡ್ತಾ ಇರೋದು ಒಣಮೆಣ್ಸಿನ್ಕಾಯಿ ಖಾರ ಚಟ್ನಿ ಥರ ಮಾಡ್ತಾ ಇರೋದು. ಅದು ಪಡ್ಡೊಳಗೆ ಹಸಿಮೆಣ್ಸಿನ್ಕಾಯಿ ಹೆವಿ ಖಾರ ಆಗ್ಬಿಡ್ತೈತೆ, ಹಂಗಾಗಿ ಹಸಿಮೆಣ್ಸಿನ್ಕಾಯಿನ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಪಡ್ಡುಗೆ ಇಷ್ಟು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟ್ ಫುಲ್ಲು ತುರ್ಕೋಬೇಕಾಯ್ತು ಫ್ರೆಂಡ್ಸ್, ತುರಿಯೋದೆಲ್ಲ ಹಾಕ್ಬಿಟ್ಟಿದ್ದೀನಿ. ಕಾಯಿ ಸರಿಯೋದ್ರಲ್ಲಿ ಇಷ್ಟು ಸರ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರೆ ಚೆನ್ನಾಗಿರ್ತೈತೆ, ಆಪ್ಷನಲ್ಲಿ ಹಾಕೋಬೋದು. ಇಲ್ಲಿ ದೋಸೆ ಹಿಟ್ಟು ಫ್ರೆಂಡ್ಸ್, ಇದು ಚಟ್ನಿಗೆ ಒಣಮೆಣ್ಸಿನ್ಕಾಯಿ ಚಟ್ನಿ ರುಬ್ತೀನಿ, ಇದಕ್ಕೆ ಸೂಪರಾಗಿರ್ತೈತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಉಪ್ಪು ಹಾಕೋಬೇಕು ಅಷ್ಟೇ.
ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಅದೇನಂದರೆ ಫ್ರೆಂಡ್ಸ್, ಪಡ್ಡುಗೆ ಒಂದು ಸ್ವಲ್ಪ ಐಟಮ್ಸ್ ಹಾಕ್ತೀವಲ್ಲ, ಅದೆಲ್ಲ ಒಗ್ಗರಣೆ ಮಾಡೋಕೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಸಾಸಿವೆ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು, ಕರ್ಬೇವು ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಒಗ್ಗರಣೆ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕೋಬೋದು ಫ್ರೆಂಡ್ಸ್, ಆದರೆ ಮಕ್ಕಳು ಮರಿ ತಿಂತಾರೆ, ಖಾರ ಜಾಸ್ತಿ ಮತ್ತು ಗ್ಯಾಸ್ಟ್ರಿಕ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಹಾಕ್ಕೊಳ್ತಾ ಇಲ್ಲ. ದೋಸೆ ಹಿಟ್ಟು ಆಲ್ರೆಡಿ ಗ್ಯಾಸ್ಟ್ರಿಕ್, ಅದಕ್ಕೆ. ಆಮೇಲೆ ಕ್ಯಾರೆಟ್ ತುರಿ ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ತುರಿ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು, ಚೆನ್ನಾಗಿರ್ತದೆ ಫ್ರೆಂಡ್ಸ್. ಆಮೇಲೆ ಇದನ್ನು ಹಾಕೋಬೇಕು ಸಬ್ಬಕ್ಕಿ ಸೊಪ್ಪ. ಇದನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಒಂದು 2 ನಿಮಿಷ ಅಷ್ಟೇ ಫ್ರೆಂಡ್ಸ್, ಫ್ರೈ ಆಗೋಗ್ತೈತೆ. ಹೆಂಗಿರೋ ಪಡ್ಡು ಹಾಕ್ಬಿಟ್ಟು ಮತ್ತೆ ಬೇಯಿಸ್ಕೊಳ್ತೀವಲ್ಲ, ಸರಿ ಹೋಗ್ತೈತೆ. ಇಷ್ಟೇನೇ ಸಿಂಪಲಾಗೆ ಒಂದು 2-3 ನಿಮಿಷಕ್ಕೆ ಫ್ರೈ ಆಗೋಗ್ತೈತೆ. ಇದನ್ನು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ರುಚಿಯಾಗಿರ್ತೈತೆ ಫ್ರೆಂಡ್ಸ್. ಹಸಿದು ಹಾಕೊಂಡ್ರು ತಿನ್ಬೋದು, ಈ ಥರ ಒಗ್ಗರಣೆ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ರುಚಿ ಇರ್ತೈತೆ ಅಂತ ಅಷ್ಟೇ. ಉಪ್ಪನ್ನು ಆಲ್ರೆಡಿ ಹಾಕ್ಕೊಂಡಿದ್ದೆ. ಗಟ್ಟಿಗೆ ಇರಬೇಕು ಫ್ರೆಂಡ್ಸ್ ಪಡ್ಡುಗೆ ಹಿಟ್ಟು ಅಂದರೆ. ನಾನು ದೋಸೆ ಹಿಟ್ಟನ್ನೇ ಪಡ್ಡುನು ಮಾಡೋದು, ಅದಕ್ಕೇನು ಎಕ್ಸ್ಟ್ರಾ ಐಟಮ್ ಏನು ಹಾಕ್ಕೊಳ್ಳಲ್ಲ. ದೋಸೆ ಹಿಟ್ಟು ಮಿಕ್ಕಿದ್ರೆ ಅದೇ ಪಡ್ಡು ಹಿಟ್ಟು ಮಾಡ್ಬಿಡೋದು ಅಷ್ಟೇ. ಆದರೆ ಒಂದು ಸ್ವಲ್ಪ ಹುಳಿ ಬಂದಿರಬೇಕು. ಆಮೇಲೆ ಪಡ್ಡು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆಲ್ಲ ಹಾಕ್ಕೊಂಡು ಪಡ್ಡು ಹಾಕ್ಕೊಳ್ಳೋದೇ ಒಂದು ಖುಷಿ ಫ್ರೆಂಡ್ಸ್. ಅದೇನೋ ಒಂಥರ ದೋಸೆ ಎಲ್ಲ ಅಯ್ಯೋ ನಿಂತ್ಕೊಂಡು ಮಾಡಬೇಕಲ್ಲಪ್ಪ ಅಷ್ಟೊತ್ತು ಅಂತ ಅನ್ನಿಸ್ತೈತೆ. ಪಡ್ಡು ಒಂಥರ ಗೇಮ್ ಆಡ್ದಂಗೆ ಇರ್ತೈತಲ್ಲ, ಇದೆಲ್ಲ ಖುಷಿಯಾಗಿ ಹಾಕ್ಕೊಬಿಡ್ಬೋದು ಆಟ ಆಡ್ಕೊಂಡು ಹಾಕ್ದಂಗೆ. ಮತ್ತು ಅದು ಬೇಯೋದು, ಅದನ್ನು ಉಲ್ಟಾ ಮಾಡೋದು, ಅದೆಲ್ಲ ಎಷ್ಟು ಖುಷಿ ಆಗ್ತೈತೆ ನೋಡೋಕ್ಕೆ. ಅಪರೂಪಕ್ಕೆ ಮಾಡೋಕ್ಕೆ ಖುಷಿ ಆಗ್ತೈತೆ. ಡೈಲಿ ಮಾಡ್ಬೇಕಂದ್ರೆ ಇದನ್ನು ಬೋರ್ ಆಗ್ಬಿಡುತ್ತಾ ಏನೋ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಟೆ, ಬೇಯಲಿ ಅಂದ್ಬಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಕಡೆ ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿನ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ಚಟ್ನಿಗೆ ಫ್ರೆಂಡ್ಸ್, ನಾನು ಕೆಂಪು ಚಟ್ನಿ ಮಾಡ್ಕೊತೀನಿ, ಒಣಮೆಣ್ಸಿನ್ಕಾಯಿ ಚಟ್ನಿ. ಅದಕ್ಕೆ ಅಷ್ಟರಲ್ಲಿ ಈ ಟೊಮೊಟೊ ಫ್ರೈ ಆಗಕ್ಕೆ ಬಿಟ್ಬಿಟ್ಟು ಪಡ್ಡುನ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನ್ ಎಲ್ಲ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಮನೇಲಿ ಸ್ಪೂನ್ಗಳೇ ಸಿಗ್ತಾಯಿಲ್ಲ, ಅದಕ್ಕೆ ಈ ಥರ ಫೋರ್ಕಲ್ಲಿ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೋಬೋದು, ಕೈಯಲ್ಲೇ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್ ನಾನು. ನನ್ನ ಪವರ್ ತೋರ್ಸೋದು ಬೇಡ ಪಡ್ಡು ಮೇಲೆ ಅಂದ್ಬಿಟ್ಟು ಫೋರ್ಕಲ್ಲಿ ಮಾಡ್ಕೊಂಡೆ. ಇದಕ್ಕೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು, ಆವಾಗ ಚಟ್ನಿ ಸೂಪರಾಗಿ ಬರ್ತೈತೆ. ಆಮೇಲೆ ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ 2, ಒಂದು ಒಣಮೆಣ್ಸಿನ್ಕಾಯಿ ಒಂದು 5-6 ಹಾಕ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬರೀ ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನೇ ರುಬ್ಕೊಳ್ತಾ ಇದ್ದೆ ನಾನು, ಸಿಕ್ಕಾಪಟ್ಟೆ ಖಾರ ಐತೆ, ಅದಕ್ಕೆ ಟೊಮೊಟೊ ಹಾಕ್ಕೊಂಡೆ, ಮ್ಯಾನೇಜ್ ಆಗ್ತಿತ್ತು ಅಂದ್ಬಿಟ್ಟು. ಇದೆಲ್ಲ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೆ, ಅದನ್ನು ರುಬ್ಬಿಟ್ಕೊಂಡ್ರೆ ಅಷ್ಟೇ, ಒಗ್ಗರಣೆ ಏನು ಮಾಡ್ಕೊಳ್ಳಲ್ಲ ನಾನು. ಕೆಂಪು ಚಟ್ನಿ ರೆಡಿಯಾಗಿ ಹೋಗ್ತೈತೆ. ಪಡ್ಡುನ ಅಷ್ಟರಲ್ಲಿ ಕರೆಕ್ಟಾಗಿ ಬಂದಿತ್ತು, ಅದನ್ನು ಎತ್ಕೊಳ್ಬೇಕಾದ್ರೆ ಖುಷಿ ಆಗ್ತೈತೆ, ಈಸಿಯಾಗಿ ಬರ್ತೈತೆ, ಅಂಟ್ಕೊಳ್ಳೋದು ಇಂಟ್ಕೊಳ್ಳೋದು ಏನಿಲ್ಲ. ಯಾಕಂದರೆ ಇದು ನಾನ್ ಸ್ಟಿಕ್ ಪಡ್ಡು ಪಾತ್ರೆ ಅಲ್ಲ, ಹಾಗಾಗಿ ಮತ್ತೆ ಒಂದು ಸಲ ಎಣ್ಣೆ ಹಾಕ್ಕೊಂಡು ಪಡ್ಡುನ ಹಾಕ್ಕೊಳ್ಳೋದು. ಏನಾದರೂ ಮನೇಲಿ ಹೆಣ್ಮಕ್ಳು ಒಂದು 10-15 ವರ್ಷದ ಹೆಣ್ಮಕ್ಳಿದ್ರೆ ಅವ್ರಿಗೆ ಕೊಟ್ಬಿಟ್ರೆ ಹಾಕ್ಕೊಬಿಡ್ತಾರೆ ಪಡ್ಡುನ, ಅಷ್ಟು ಖುಷಿಯಾಗಿರ್ತೈತೆ ಇದು ಮಾಡಬೇಕು ಅಂದರೆ. ಮತ್ತೆ ಒಂದು ಟ್ರಿಪ್ ಬೇಯಿಸ್ಕೊಂಡ್ರೆ ಪಡ್ಡು ರೆಡಿ. ಪಡ್ಡು ತಿಂತೀಯಾ? ಪಡ್ಡು ನ್ಯೂ ರೆಸಿಪಿ, ನಿನ್ನ ಲೈಫಲ್ಲಿ ಯಾವತ್ತೂ ತಿಂದಿಲ್ಲ, ಪ್ಲೀಸ್ ಟೇಸ್ಟ್ ನೋಡು ಟಾಮು. ಸರಿ ಇರು, ಅನ್ನ ಮಾಡ್ತೀನಿ ನಿನಗೆ. ಒಂದು ಟ್ರಿಪ್ ಪಡ್ಡು ಬೇಯ್ತಾ ಐತೆ ಫ್ರೆಂಡ್ಸ್, ಇಲ್ಲಿ ರೆಡಿಯಾಗಿದೆ. ಬಾಯಲ್ಲಿ ನೀರು ಬರೋ ಚಟ್ನಿ ಇದು. ಈ ಚಟ್ನಿನೇ ಹಂಗೆ ತಿಂದಾಕ್ಬಿಡ್ಬೇಕು ಅನಿಸ್ತಿದೆ. <laughs> ಸೂಪರ್ ಡೂಪರ್ ಟಿಫನ್ನು. ಒಳಗೆಲ್ಲ ಬೆಂದಿದತ್ತೋ?
ಹ್ಞೂ.
ಓಪನ್ ಮಾಡಿ ತೋರಿಸಿ ಒಂದನ್ನು. ಆಲ್ರೆಡಿ ಓಪನ್ ಮಾಡಿರೋದೈತೆ, ಬೆಂದಿರ್ತೈತೆ ಫ್ರೆಂಡ್ಸ್. ನಿಧಾನಕ್ಕೆ ಬೇಯಿಸ್ಬೇಕು, ಜಾಸ್ತಿ ಉರಿಟ್ಟು ಬೇಯಿಸಿದ್ರೆ ಹಸಿದೋಗ್ತೈತೆ. ಚೆನ್ನಾಯ್ತಪ್ಪ ಚಟ್ನಿ? ಕಿಕ್ಕೋ ಕಿಕ್ಕೋ ಅಲ್ಲ. ನೀವು ಪಡ್ಡು ತಿಂತೀರಾ? ಚಿಚ್ಚಿ ಏನು ರಿಯಾಕ್ಷನ್ ಕೊಡ್ತಾನೋ. ತಿನ್ನು ಟಾಮು.
ನನ್ಗಿದೆಲ್ಲ ಇಷ್ಟ ಆಗಲ್ಲ, ನನಗೆ ಚಿಕನ್ ಬೇಕು.
ಮುಖ ತೋರ್ಸೋಗ್ಲಿ ಈ ಕಡೆ ತಗೋ. ಚೆನ್ನಾಗೈತೆ ಟಾಮ್.
ನಾನ್ ತಿನ್ನಲ್ಲ. ಇದು ಯಾರಿದು? ಯಾರೋ ಹೋಗ್ತಿದಾರಲ್ಲ.
ಇರ್ವೆ ತಿಂತೀಯಾ?
ಪಾಪ, ಎಲ್ಲಾದ್ರೂ ಹೋಗಿ ಪಡ್ಕೊಳ್ಳಿ ಬಿಡು.
ನಾನು ಟಿಫನ್ ಹಾಕೊಂಡೆ ಫ್ರೆಂಡ್ಸ್. ಈಗ ಪಟಪಟ ಅಂತ ಈ ಎನರ್ಜಿನ ಲೋಡ್ ಮಾಡಿಕೊಂಡು ಪಟಪಟ ಅಂತ ಮನೆ ಕೆಲಸ ಮಾಡಬೇಕು. ಒಂದು ರಾಶಿ ಕೆಲಸ, ಸಂಜೆ ಪೂಜೆ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ಈ ಚಟ್ನಿ ನಾನು ಕಲ್ತ್ಕೊಂಡಿದ್ದಿಲ್ಲ, ಒಬ್ರು ಅಜ್ಜಿ ಮಾಡ್ತಾಯಿದ್ರು ನಾವಿಲ್ಲಿ ಬಂದು ಹೊಸ್ತ್ರಲ್ಲಿ. ಈ ಚಟ್ನಿಗೋಸ್ಕರ ಪಡ್ಡು ತರಿಸ್ಕೊತಾ ಇದ್ದೆ. ಅವಾಗ ಅಡುಗೆ ಅಷ್ಟೊಂದು ಮಾಡೋಕ್ಕೆ ಬರ್ತಾ ಇರಲಿಲ್ಲ ನನಗೆ ಚೆನ್ನಾಗಿ. ಪಡ್ಡು ತರಿಸ್ಕೊತಾ ಇದ್ದೆ ನಾನು, ಚಟ್ನಿ ಜಾಸ್ತಿ ಹಾಕ್ಸ್ಕೊಳ್ತಾ ಇದ್ವಿ. ಅದೇ ಚಟ್ನಿಗೆ ಅನ್ನ ಮಾಡ್ತಿದ್ದೆ ಸಂಜೆ ಹೊತ್ತು ಡೈಲಿ, ಅಷ್ಟು ಚೆನ್ನಾಗಿರ್ತೈತೆ. ಆಮೇಲೆ ಅಜ್ಜಿ ಹತ್ರ ಹೇಳಿಸ್ಕೊಂಡೆ, ಆದರೆ ಅವ್ರ ಕೈಲಿ ಬಂದಷ್ಟು ಟೇಸ್ಟ್ ಬರ್ತಾಯಿಲ್ಲ. ಇವತ್ತು ಕರೆಕ್ಟಾಗಿ 10 ಗಂಟೆಗೆ ಡ್ಯೂಟಿಗೆ ಜಾಯ್ನ್ ಆಗ್ತಿದ್ದೀನಿ ಫ್ರೆಂಡ್ಸ್. ರಾಶಿಗಟ್ಟಲೆ ಪಾತ್ರೆಗಳು, ರಾಶಿಗಟ್ಟಲೆ ಬಟ್ಟೆಗಳು. ಇವತ್ತು ಫುಲ್ ಡೇ ಕೆಲಸ ನಡೀತೈತೆ ಫ್ರೆಂಡ್ಸ್ ನನಗೆ paadapuje ಇರೋದ್ರಿಂದ. ಇವನಿಗೆ ನಿನ್ನೆ ಚಿಕನ್ ಸಾರಿತ್ತು ಫ್ರೆಂಡ್ಸ್, ಅದಕ್ಕೆ ಅನ್ನ ಕೊಟ್ಟಿದ್ದೀನಿ, ಅದಕ್ಕೆ ಆರಾಮಾಗಿ ತಿಂತಾವನೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಎಲ್ಲರೂ ಕೇಳ್ತಿದ್ರಿ ಹಬ್ಬದ ಕೆಲಸ ಎಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀರಾ, ಮನೆ ಕ್ಲೀನಿಂಗು ಅದೆಲ್ಲ ಅಂತ. ನಾನು 1ನೇ ತಾರೀಕು ಮೇಲೆ ಮಾಡ್ತೀನಿ. ಯಾಕಂದರೆ ನಾನು ಪ್ರತಿದಿನ ಮನೆ ಕ್ಲೀನಿಂಗೇ ಆಗೋಗೈತೆ ಫ್ರೆಂಡ್ಸ್. ನಮ್ಮ ಮನೆ ತುಂಬ ಗಲೀಜಾಗ್ತಿರ್ತೈತೆ, ಹಳೆ ಮನೆ ಎಲ್ಲ ಧೂಳು ಬೀಳ್ತಾ ಇರ್ತೈತೆ. ಮತ್ತು ಈಗಲಿಂದನೇ ಕ್ಲೀನ್ ಮಾಡ್ಕೊಬಿಟ್ರೆ ಹಬ್ಬದಷ್ಟಲ್ಲಿ ಮತ್ತೆ ಗಲೀಜಾಗ್ಬಿಡ್ತೈತಲ್ಲ, ಅದಕ್ಕೆ 1ನೇ ತಾರೀಕು ಮೇಲೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರೆ ಹಬ್ಬದಷ್ಟಲ್ಲಿ ಕ್ಲೀನಾಗಿರ್ತವೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ಟೆಗಳೆಲ್ಲ ಒಕ್ಕೊಂಡು ಒಕ್ಕೊಂಡು ಹಂಗಂಗೆ ಹಿಂಡಾಕೋತಾ ಇದ್ದೀನಿ. ಮೊದಲು ಎಲ್ಲ ಒಗೆ ತನಕ ಇದ್ಬಿಟ್ಟು ಆಮೇಲೆ ಹಿಂಡಾಕೋತಾ ಇದೆ, ತುಂಬ ಟೈಮ್ ತಗೊಬಿಡ್ತಾಯಿತ್ತು. ಅದಕ್ಕೆ ಈಗ ಒಂದು 2-3 ಸಲದಿಂದ ಅಲ್ಲಲ್ಲೇ ಒಕ್ಕೋತಾ ಇರ್ತೀನಿ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಬಂದು ಒಗ್ದಿರೋವನ್ನ ಇಲ್ಲಿ ಹಿಂಡ್ಕೋತಾ ಇರ್ತೀನಿ. ಬೇಗ ಬೇಗ ಕೆಲಸ ಆಗ್ತೈತೆ ಅಂತ ಅಂದ್ಬಿಟ್ಟು. ಅದು ಬೇರೆ ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆಲಿ ನನ್ನ ಬಟ್ಟೆಗಳು ಒಗೆಯೋಕೆ ಹೋಗಲ್ಲ, ಜಾಸ್ತಿ ಇದ್ದು ಮತ್ತೆ ನಾಳೆಯಿಂದ ಡೈಲಿ ಯೂಸ್ ಬಟ್ಟೆಗಳೇ ಇಲ್ದಂಗೆ ಆಗೋಗ್ತಾವಲ್ಲ ಅಂದ್ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ಏನಾದರೂ ಪರವಾಗಿಲ್ಲ ಇವತ್ತು ಬಟ್ಟೆಗಳು ಒಗ್ದು ಹಾಕ್ಕೊಳ್ಳೇ ಬಿಡೋಣ ಅಂದ್ಬಿಟ್ಟು ಒಗೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸದ್ಯ ವಾಷಿಂಗ್ ಮಿಷಿನ್ ತೊಗೊಂಡಕ್ಕೆ ಎಷ್ಟೋ ಹೆಲ್ಪ್ ಆಯಿತು. ತುಂಬ ಜನ ವಾಷಿಂಗ್ ಮಿಷಿನ್ ನಂಬರ್ ತೊಗೊಂಡು ಅಮ್ಮಂದ್ರಿಗೆ ಅತ್ತೆಂದ್ರಿಗೆಲ್ಲ ಗಿಫ್ಟ್ ಕೊಡೋದು ಖುಷಿ ಆಯಿತು. ನಮಗಿಂತ ವಯಸ್ಸಾಗಿರೋರಿಗೆ ಇದು ತುಂಬ ಇಂಪಾರ್ಟೆಂಟು. ಹಳ್ಳಿಲಿರೋ ಹೆಣ್ಮಕ್ಳು ಪಾಪ ಹಳ್ಳಿ ಕೆಲಸ, ತೋಟದ ಕೆಲಸ ಅವು ಇವು ಇರ್ತವೆ, ಅವ್ರಿಗೆ ಹೆಲ್ಪ್ ಆಗ್ತೈತೆ, ಖುಷಿ ಆಯಿತು. <laughs> ನಮ್ಮ ಅಮ್ಮನ ಕೊಡಿಸ್ತೀನಿ, ನಮ್ಮ ಅತ್ತೆಗೆ ಕೊಡಿಸ್ತೀನಿ ಅಂತೆಲ್ಲ ಹೇಳಿದ್ದಕ್ಕೆ. ಓಕೆ ಫ್ರೆಂಡ್ಸ್, ಬಟ್ಟೆಗಳೆಲ್ಲ ಹಿಂಡಿ ಒಣಗಾಕಿದ್ದಾದ್ಮೇಲೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಮಾಪ್ ಕಿತ್ತಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಅದು ಮೇಲ್ಗಡೆದು ಇರ್ತೈತಲ್ಲ ಅದರಲ್ಲೇ ಒರೆಸ್ಕೊಳ್ತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ಕುತ್ಕೊಂಡು ಒರೆಸಿದ್ರೆ ಮನೆಯೆಲ್ಲ ನಮಗೆ ಎಕ್ಸಸೈಸ್ ಆಗ್ತೈತೆ. <laughs> ಆದರೆ ಮೈ ಬಗ್ಗಲ್ಲ ನನಗೊಂದೊಂದು ಸಲ. ಸೋಫಾ ಕೆಳಗೆಲ್ಲ ಒರೆಸ್ಕೊಳಕ್ಕಾಗಲ್ವಲ್ಲ ಅಂತ ಮಾಪಲ್ಲಿ ಒರೆಸೋದು. ಟೈಮ್ ಬಂದು 1 ಗಂಟೆ ಫ್ರೆಂಡ್ಸ್. ಕರೆಕ್ಟಾಗಿ 2 ಅವರಲ್ಲಿ ಪಾತ್ರೆಗಳು, ಬಟ್ಟೆಗಳು, ಮನೆಗಳೆಲ್ಲ ಕ್ಲೀನ್ ಆಯಿತು. ಅಪ್ಪ, ಗೌರ್ಮೆಂಟ್ ಜಾಬ್ ಥರ ಆಗ್ಬಿಟ್ಟೈತೆ. ಪರ್ಮನೆಂಟ್, ಬಿಟ್ಟು ಹೋಗಂಗಿಲ್ಲ, ಬೇರೆ ಕಡೆ ಟ್ರಾನ್ಸ್ಫಾರ್ಮ್ ಆಗಂಗಿಲ್ಲ.
ಈಗ ಊಟಕ್ಕೂ ಪಡ್ಡುನೇ ಮಾಡ್ತಿದ್ದೀನಿ ಫ್ರೆಂಡ್ಸ್. ಶಿವ ಪಡ್ಡು ಬೇಡ, ಬೇರೆ ಏನಾದರೂ ಮಾಡು ಅಂತು. ಆದರೆ ಏನು ಮಾಡೋದು ಫ್ರೆಂಡ್ಸ್, ಟೈಮ್ ಆಗೋಯ್ತು. ಇದು ನನ್ನ ತಪ್ಪಲ್ಲ, ಸಮಯದ ತಪ್ಪು. ನಾನು ಕೆಲಸ ಮಾಡ್ತಿದ್ದೀನಿ ಅಂದರೆ ಟೈಮ್ ನಿಂತೋಗ್ಬೇಕಾಗಿತ್ತು.
ನನ್ಗಿರೋ ಬುದ್ಧಿವಂತಿಕೆಗೆ ನಾನು ಇಲ್ಲಿ ಹುಟ್ಟಬಾರ್ದು ಕಣ್ಲಾ.
ಶಿವ ಯಾಕೆ ಮಧ್ಯಾಹ್ನ ಬೇರೆ ಊಟ ಮಾಡು, ಮುದ್ದೆ ಸಾರು ಆ ಥರ ಅಂತಂದರೆ ಇದು ಬೇಗ ಹಸ್ವಾಗ್ಬಿಡ್ತೈತೆ ಫ್ರೆಂಡ್ಸ್. ಕೂಲಿ ಕೆಲಸ ಮಾಡೋರಿಗೆ ಇಂಥ ಊಟಗಳೆಲ್ಲ ಕೊಡಬಾರ್ದು ಇರೋ ಲೆಕ್ಕ. ನಾನು ಆಗಾಗ ಮಾಡಿ ಕೊಟ್ಬಿಡ್ತೀನಿ, ಲೈಫಲ್ಲಿ ಚೇಂಜ್ ಇರಲಿ ಅಂದ್ಬಿಟ್ಟು. ಅದಕ್ಕೆ ಶಿವ ಬೇಡ ಬೇರೆ ಊಟ ಮಾಡು ಅನ್ನೋದು ಇಷ್ಟನೇ ಶಿವಾಗೂ. ನಾನು ಸ್ವೀಟ್ ಬಾಕ್ಸ್ ತಂದ್ಬಿಟ್ಟೈತೆ ಫ್ರೆಂಡ್ಸ್ ಬೆಳಗ್ಗೆನೆ. ನನಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಬಾಯಲ್ಲೇ ನೀರು ಬರ್ತೈತಿ, ಯಾವಾಗ ತಿಂತೀನಿ ಅಂತ. ಮನೇಲಿ ಏನಾರ ಮಾಡೋಣ ಪಾದ ಪೂಜೆ ಮಾಡೋಕ್ಕೆ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಆದರೆ ಹೊರಗಡೆ ತಂದ್ಬಿಡೋಣ, ಹೆವಿ ಕೆಲಸ ಇರ್ತೈತೆ ಅಂದ್ಬಿಟ್ಟು ಶಿವ ತಂದ್ಬಿಡ್ತು. ನಾನು ಅದು ಮಾಡಿದ್ರೆ ಒಂದೇ ಸ್ವೀಟ್ ಮಾಡ್ತೀನಿ, ಬೇಕಂತಂದರೆ ವೆರೈಟೀಸ್ ಆಫ್ ಸ್ವೀಟ್ಸು ತಿನ್ಬೋದು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡ್ಬೇಕಾಯ್ತು ಫ್ರೆಂಡ್ಸ್ ಇರೋ ಲೆಕ್ಕ ಪೂಜೆ. ಶಿವ 8:30ಗೆ ಹೋಗ್ಬಿಡ್ತೈತೆ. ಅಷ್ಟೊಂದು ಸ್ನಾನ ಮಾಡ್ಕೊಂಡ್ರೆ ನಂಗೆ ಚಳಿ ಚಳಿ ಅಂತ ನಡುಗ್ತೈತೆ. ಅದಕ್ಕೆ ಸಂಜೆ ಮೇಲೆ ಟೈಮ್ ನೋಡಿಕೊಂಡು ಮಾಡೋಣ ಅಂದ್ಬಿಟ್ಟು ಕೆಲ್ಸಕ್ಕೆ ಕಳಿಸ್ಬಿಟ್ಟೆ ಫ್ರೆಂಡ್ಸ್. ನಾನು ಅಷ್ಟರಲ್ಲಿ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂದ್ಬಿಟ್ಟು ಸಂಜೆಲಿ ಮಾಡ್ತೀನಿ ಫ್ರೆಂಡ್ಸ್ ಪೂಜೆ. ಬಿಸಿ ಬಿಸಿ ಪಡ್ಡು, ಬಿಸಿ ಬಿಸಿ ಪಡ್ಡು ಮಾಡಿಕೊಡುವೆ ನಾನು, ತಗೋ ತಿನ್ನು. ಇದ್ರ ಮೇಲೆ ಒಂದು ಸ್ವಲ್ಪ ರೈಸ್ ತಿನ್ನು.
ಕೊಡಪ್ಪ ಸಾಕು.
ಸಾಕಲ್ಲ, ಅನ್ನ ತಿನ್ನಲೇಬೇಕು.
ನೀರು ಕೊಡಮ್ಮ.
ನೀರು ಮೂರಕ್ಕೆ ಬರಲ್ಲ ನಮ್ಮ ಕಡೆ, ಒಂದು ಚೊಂಬು ನೀರು ಬತ್ತಿದೆ.
ಜಾಸ್ತಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತಗೊಳ್ಳಿ, ತಮಿಳ್ನಾಡಿಗೆ ಕೊಡ್ತೀವಿ, ನಿಮಗೆ ಕೊಡಲ್ಲ ಅಂತೀವ. ಪಾಪ ಫ್ರೆಂಡ್ಸ್, ಶಿವ ಮೈಕೈ ಎಲ್ಲ ಪ್ಲಾಸ್ಟರ್ ಹಾಕ್ಕೊಂಡು ಕಷ್ಟ ಆಗ್ತೈತಪ್ಪ ಕೆಲಸ.
ಏನು ಕಷ್ಟ ಅಲ್ಲ, ಏನು ಮಾಡಿ.
ನಿನ್ ತಲೆ ಕೆಡ್ಸ್ಕೊಬೇಡ, ಕೆಲಸ ಬಿಟ್ಬಿಡು, ನಾನಿದ್ದೀನಿ. ಓ ಓ ಯಾಕಪ್ಪ ಅಂಗ್ಲಕ್ ಕೊಡ್ತಾ ಇದ್ದಿ? ಮದ್ವೆ ಆದ್ಮೇಲೆ 5 ವರ್ಷ ಸಾಕ್ಲಿಲ್ವೇ? ಕಷ್ಟ ಆದ್ರೆ ನಾನು ಅದೇ ಹೇಳ್ತೀನಿ ಫ್ರೆಂಡ್ಸ್, ವಿಡಿಯೋಗಂತಲ್ಲ, ನಾನು ಮೊದ್ಲಿಂದ ಅದೇ ಹೇಳ್ತಾರೆ, ನಿನ್ ಕಷ್ಟ ಆದ್ರೆ ಬೇಡ ಬಿಟ್ಬಿಡು, ನನ್ನ ಮನೆ ಕೆಲಸ ಆದ್ರೂ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನಾವು ಮಾಡಿದೀವಿ, ಹೆಂಗಿರ್ತೈತಿ ಯಾವ ರೇಂಜ್ಗಿರ್ತೈತೆ ಕೆಲಸ ಅಂತ. ತಲೆ ಕೆಡ್ಸ್ಕೊಬೇಡಪ್ಪಿ, ನಿನ್ನ ಹೆಂಡ್ತಿನ ಸೂಪರ್ ಸ್ಟಾರ್ ಅನ್ಕೋ. ಅಪ್ಪಿ ಕಣ್ಣು ತೋರ್ಸು, ಆ ಕಡೆ ನೋಡು, ಕಣ್ಣು ಆ ಕಡೆ ನೋಡು, ಮುಖ ಅಲ್ಲ, ಕಣ್ಣು ಆ ಕಡೆ ನೋಡಪ್ಪಿ. ಅಪ್ಪಿ ಕಣ್ಣು ಮಾತ್ರ ಹಂಗ್ ನೋಡು, ರೆಡ್ಗಾಗೈತೆ.
ಹೀಟದೆ.
ಈಟು ಕಣ್ಣಿಗೆ ತಗಲ್ಸ್ಕೊಂಡಿದ್ಯಾ ಅನಿಸ್ತೈತೆ.
ಕುದುರೆ ಗೊಬ್ಬರ.
ಕುದುರೆ ಗೊಬ್ಬರ ಕಣ್ಣಿಗೆ ಯಾಕೆ ಹಾಕೊಳಕ್ ಹೋದೆ? ಅದು ಮುಟ್ಟಿದ್ರೇನೆ ಹೀಟ್ ಜಾಸ್ತಿ ಫ್ರೆಂಡ್ಸ್. ನಂದು ಪರಿಸ್ಥಿತಿ ಹಿಂಗೆ ಇತ್ತು ಕೆಲಸ ಮಾಡ್ಬೇಕಾದ್ರೆ, ಕಣ್ಣೆಲ್ಲ ಕೆಂಪಿಗೆ. ಅನ್ನ ಸ್ವಲ್ಪ ಕೊಡ್ಲಾ ಫ್ರೆಂಡ್ಸ್?
ಹ್ಞೂ.
ನಾನು ಬೆಳಗ್ಗೆಯಿಂದ ಕೈ ಬೈಕ್ ಕಟ್ಟಾಕೊಂಡು ಬದುಕ್ತಾ ಇದ್ದೀನಿ. ಇವಾಗ ಸ್ವೀಟ್ ಏನೇನೈತೆ ತೆಗೆದು ನೋಡೋಣ ಅಂತ ಅಂತೈತೆ.
ಹ್ಞೂ.
ಖತಮ್.
ತೆಗೆದು ನೋಡೋ ಜಾಯ್ ಮನ ನಮ್ದಲ್ಲ ಪೇ.
ಆಯ್ತು.
ತೆಗೆದು ನೋಡಿದ್ರೆ ಅದು ಹುಳಿಗಾಲ ಇಲ್ಲ.
ಇಲ್ಲ, ನಮ್ಗೆ ಬಂತು.
ಓಕೆ ಫ್ರೆಂಡ್ಸ್, ನನ್ನ ಲಿಮಿಟ್ ನಾನು ದಾಟ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸಂಜೆಗೆ ತಿನ್ನುವ paadapuje ಮಾಡಿ ಅಂದರೆ ಕೇಳ್ತಾ ಇಲ್ಲ. ನಮ್ಮಪ್ಪನ ಮನೇದು ಏನು ಹೋಗ್ಬೇಕು ಫ್ರೆಂಡ್ಸ್. ಏನೇನೈತೆ ನೋಡೋಣ ಫ್ರೆಂಡ್ಸ್. ಆದರೂ ಇದ್ರ ಮೇಲೆ ಇರೋ ಸ್ವೀಟೆಲ್ಲ ಇರ್ಲಪ್ಪ ದೇವ್ರೇ. ವಾವ್ ಅಪ್ಪಿ, ನನ್ನ ಫೇವ್ರೆಟ್ ಮೈಸೂರು ಪಾಕ್ ಕಾಣಿಸ್ತಾ ಐತೆ. ಎಲ್ಲಿ ಇಷ್ಟೊಂದು ಸ್ವೀಟುಗಳಪ್ಪಿ, ಒಂದೇ ಒಂದು ತಿನ್ಬಿಡೋಣ. ಮೈಸೂರು ಪಾಕ್ ತಿನ್ಬಿಡೋಣಪ್ಪಿ, ಏನಾಗಲ್ಲ.
ಬಿದ್ದಿದೆ.
ದೇವ್ರಿಗೆ ಇಡಲ್ಲ ನಿನಗೆ ಅದು, ನೀನೇ ದೇವ್ರಿವತ್ತು.
ಕಿರೀಟ ಎಲ್ಲ ಫಿಕ್ಸ್ ಮಾಡ್ಕೊಬಿಡು, ಸಂಜೆ ಹೇಳ್ತಾ ಇದ್ದೀನಿ ಈಗಲೇ. ನಾಲ್ಗೆ ಮೇಲೆ ಕರ್ಪೂರ ಹಚ್ತಾ ಇರೋದೆ. ಒಂದೇ ಒಂದು ತಿನ್ಕೊಳ್ಳೋಣಪ್ಪಿ, ಏನಾಗಲ್ಲ, ಒಂದೇ ಒಂದು ಎತ್ಕೋ. ಅದಕ್ಕೆ ನಾನು ಹೇಳಿದ್ದು ಎತ್ಕೋ ಎತ್ಕೋ ಒಂದೇ ಒಂದು. ಲಾಡು ಸೆಲೆಕ್ಟ್ ಮಾಡ್ಬಿಟ್ಟಾ. ಇವನು ಬಂದ ಕಬಾಬ ಲಡ್ಡಿ. ಸ್ವೀಟ್ ತಿನ್ನಂಗಿಲ್ಲ ನೀನು, ಡಯಟಲ್ಲಿದ್ದೀಯಾ.
ನಾನು ಹೇಳಿದ್ನ ಡಯಟ್ ಮಾಡ್ತೀನಿ ಅಂತ.
ಪತಿಯೇ ದೇವ್ರು ಇವತ್ತು, ಪತಿಯೇ ದೇವರು. ಚೆನ್ನಾಗೈತೆ, ಮಿಕ್ಕಿದ್ದೆಲ್ಲ ಸಂಜೆ ತಿಂತೀವಿ ಫ್ರೆಂಡ್ಸ್.
2,000 years later.
Okay friends, ಈಗ ಟೈಮ್ ಬಂದು 4 ಗಂಟೆ ಆಯಿತು. ಈಗ ನಮ್ಮ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಳೆನೂ ಸಖತ್ತಾಗಿ ಸ್ಟಾರ್ಟ್ ಆಗ್ತೈತಿ. ಮಳೆನಲ್ಲಿ ನೀರು ಹೆಂಗೆ ಕಾಯಿಸ್ತೀನೋ ದೇವರೇ ಮೆಚ್ಕೋಬೇಕು. ನಾನು ಕಾಯಿಸ್ಕೊಳ್ಳೋದಿರಲಿ ಫ್ರೆಂಡ್ಸ್, ಶಿವ ಕಾಯಿಸಿಡ್ಬೇಕು. 5:30 ಕೆಲಸದಿಂದ ಬರ್ತಿದ್ದೆ. ಆಮೇಲೆ ನಮ್ಮ ಪೂಜೆ ಪುನಸ್ಕಾರ ಮಾಡ್ತಾ ಇರೋದೆ. ಓಕೆ ಫ್ರೆಂಡ್ಸ್, ಇವತ್ತು ಪೂಜೆಗೆ ಮೇನು ಗಂಡ ಹೊಸ ಬಟ್ಟೆ ಹಾಕೋಬೇಕು ಫ್ರೆಂಡ್ಸ್. ಬಲವಂತ ಮಾಡಿ ಮಾಡಿ ಸಾಕಾಯಿತು. bhimanaamavasye ಇರಲಿ, ಮಾಮೂಲಿ ಹಬ್ಬಕ್ಕೂ ಬಟ್ಟೆ ತಗೊಂಡ್ರೇ ತಗೊಳ್ಳಲ್ಲ, ಬಟ್ಟೆ ಅಂದರೆ ಆಗಲ್ಲ. ನಾವು ಬೇಜಾನ್ ಶೋಕಿಗಳು ಮಾಡಿಬಿಟ್ಟಿದ್ದೀವಿ, ನೀನು ಹಾಕೋ ಇವಾಗ ಅಂತಿದೆ. ಅದು ಚಿಕ್ಕ ವಯಸ್ಸಿಂದ ನನಗೆ ಒಳ್ಳೊಳ್ಳೆ ಬಟ್ಟೆ ಇರಲಿಲ್ವಂತೆ, ಈಗ ನಾನು ಹಾಕೋಬೇಕಂತ ಶಿವ ಸ್ಟಾಪ್ ಮಾಡ್ತಿದ್ದಂತೆ. ಏನಾದರೂ ಒಂದು ಹೇಳಿ ನನ್ನ ತಲೆ ತಿಂತಿದ್ದೆ ಫ್ರೆಂಡ್ಸ್. ಆದರೂ ಫೋರ್ಸ್ ಮಾಡ್ತೀನಿ ಫ್ರೆಂಡ್ಸ್, ಅಟ್ಲೀಸ್ಟ್ ಒಂದು ಶರ್ಟ್ ಆದರೂ ತಕೋ ಅಂತ ಬಲವಂತ ಮಾಡ್ತೀನಿ. ನೋಡೋಣ ಏನು ಹೇಳ್ತೈತ, ಪಂಚೆ ಹಾಕೋತಿದ್ದ ಇಲ್ಲ ಗೊತ್ತಿಲ್ಲ. ಹೋದ ವರ್ಷ ಎಷ್ಟು ಬಲವಂತ ಮಾಡಿದ್ರೆ ಹಾಕೊಂಡಿಲ್ಲ, ಮದುವೆಗೆ ಹಾಕೊಂಡಿಲ್ಲ ಫ್ರೆಂಡ್ಸ್. ಅದೊಂದು ದೊಡ್ಡ ಸ್ಟೋರಿ, ಅದನ್ನೊಂದಿನ ಮಾತಾಡೋಣ. ಈಗ bhimanaamavasye ಎಲ್ಲ ಪೂಜೆ ಮಾಡೋಣ. ಓಕೆ ಫ್ರೆಂಡ್ಸ್, ನನ್ನ ಹೊಸ ಬಟ್ಟೆ ಇವತ್ತು ಯಾವ್ದು ಹಾಕೋದಿದ್ದೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದೇ ಫ್ರೆಂಡ್ಸ್, ಇದು ನಮ್ಮ ಸಬ್ಸ್ಕ್ರೈಬರ್ ತಂದ್ಕೊಟ್ಟಿದ್ದು ಸೀರೆ. ಹೊಲ್ಸ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ, ಯೂಸೇ ಮಾಡಿರಲಿಲ್ಲ. ಅದಕ್ಕೆ ಹೊಸ ಸೀರೆನೇ ಹಾಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ನಾರ್ಮಲಾಗಿ ಈ ಥರ ಬ್ಲೌಸ್ ಹೊಲ್ಸಿದ್ದೀನಿ. ಡಿಸೈನ್ ಏನು ಹೊಲ್ಸಿಲ್ಲ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಮಾತ್ರ ಈ ಥರ ಡಿಸೈನ್ ಕೊಟ್ಟವ್ರೆ. ಅದಕ್ಕೆ ಈ ಸೆಟ್ ಮ್ಯಾಚ್ ಆಗ್ತಿದೆ, ಇದು ಹಾಕ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಜಾತ್ರೆ ಥರ ಕಾಣಿಸ್ತಿದೆ, ಬೇಡ ಇದೇ ಚೆನ್ನಾಗೈತೆ ಅಂತ ಅನ್ನಿಸ್ತೈತೆ. ಇದಕ್ಕೆ ಮ್ಯಾಚಿಂಗ್ ಈ ವಾಲೆ ಎತ್ಕೊಂಡಿದ್ದೀನಿ. ಸ್ವಲ್ಪ ವೆಯ್ಟ್ ಐತೆ, ನೋಡೋಣ ಎರಡೂ ಹಾಕ್ಕೊಂಡು ನೋಡ್ತೀನಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದು. ನನಗೆ ಗಾಜಿನ ಬಳೆಗಳೇ ಇಷ್ಟ ಫ್ರೆಂಡ್ಸ್. ಆದರೆ ಈ ಸೀರೆ ಜೊತೆಗೆ ಬಳೆನೂ ತಂದು ಕೊಟ್ಟಿದ್ರಲ್ಲ, ಸರಿ ಅವ್ರಿಗೆ ಖುಷಿ ಆಗ್ತೈತೆ, ಇದನ್ನು ಹಾಕ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಇದನ್ನೇ ಹಾಕ್ಕೊಳ್ಳೋಣ, ಸೆಟ್ ಥರ ಇರ್ತೈತೆ ಅಂತ. ಚೆನ್ನಾಗೈತೆ ಫ್ರೆಂಡ್ಸ್ ಸೀರೆ. ಮಳೆ ಬರ್ತಾನೆ ಇರಲಿ ಪರವಾಗಿಲ್ಲ, ಇವತ್ತು ನನ್ನ ಪೂಜೆನ ತಡೆಯೋ ಶಕ್ತಿ ಮಳೆಗೂ ಇಲ್ಲ ಫ್ರೆಂಡ್ಸ್. ಪಾದ ಪೂಜೆ ಮಾಡೋ ಜೋಶಲ್ಲಿ ತಲೆ ಬಿಟ್ಕೊಂಡು ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಮಾವಾಸ್ಯೆ ಏನಾರ ಮೆಟ್ಗಿಟ್ಕೊಂಡ್ರೆ ಏನು ಗತಿ, ಏನೋ ಮೆಟ್ಕೊಳ್ದಿರೋನೇ ಮೆಟ್ಕೊಂಡಂಗೆ ಆಡ್ತಿರ್ತೀನಿ ಆಗಾಗ. ಸೌದೆ ಇಲ್ಲ ಫ್ರೆಂಡ್ಸ್, ಎಲ್ಲ ನೆಂದೋಗವೆ. ನಮ್ಮ ಟಾಮು ಇದ್ದಿದ್ರೆ ಒಳ್ಳೆ ಐಡಿಯಾ ಕೊಡ್ತಿದ್ದ, ಈ ಸಂದಿಗೆ ಬಾ, ಈ ಮೂಲೆಯಲ್ಲಿ ಬಾ, ಸೌದೆ ಐತೆ ಅಂತ. ಇದೇ ನಮ್ಮ ಸೌದೆ ಫ್ರೆಂಡ್ಸ್, ನೀರು ಕಾಯಿಸೋ ಸೌದೆ. ಮೊದಲು ಹಿಂಗೆ ಕುಟ್ಟಿ ನೋಡಬೇಕು, ಹಾವು ಮರಿಗಳು ಇರ್ತವೆ ಮಳೆಗಾಲದಲ್ಲಿ, ಗಿಫ್ಟ್ ಕೊಟ್ಬಿಡ್ತಾವೆ ಆಮೇಲೆ.
ಎರಡು ಸಿಕ್ಕಿದೆ ಫ್ರೆಂಡ್ಸ್. ಸೊಂದಿಗೊಂದಿ ಟಾಮ್, ಹುಲ್ ಮೇಯ್ತಾ ಇದೆಯಾ?
ಯಾರದು? ಓ, ಗೊತ್ತಾಗೋಯ್ತಾ?
ಆಗಾಗ ಅವನು ಟಾಮ್ ಅನ್ನೋದನ್ನು ಮರ್ತುಬಿಟ್ಟು ಹಸು ಆಗ್ಬಿಡ್ತಾನೆ ಫ್ರೆಂಡ್ಸ್. ಅದಕ್ಕೆ ಹುಲ್ಲೊಳಗೆಲ್ಲ ಓಡಾಡ್ತಾ ಇರ್ತಾನೆ ಮೇಯ್ಕೊಂಡು. ಓ, ಬಾಗ್ಲಾಗ್ತಿರೋ ಬಂದಿದ್ದೀನಿ ಫ್ರೆಂಡ್ಸ್ ನಾನು. ಎಷ್ಟೊಂದು ಜವಾಬ್ದಾರಿ ಐತೆ ನನಗೆ. ಡೈಮಂಡ್ಗಳು ಮಿಸ್ ಆದರೆ ಏನು ಮಾಡೋದು?
ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು, ಅಂದ್ರೆ ನಾರ್ಮಲ್ ಸ್ಟೇಜಲ್ಲಿ ಇರಲಿಲ್ಲ.
ಏನಪ್ಪಾ, ಪಾತ್ ಪೂಜೆಗೆ ರೆಡಿ ಆಗ್ತಾ ಇದ್ದೀನಿ.
ಏನ್ ಮಾಡ್ತಿದ್ಯಾ? ಹೌದಾ, ನನಗೂ ಪೂಜೆ ಮಾಡು.
ನಿಂಗೂ ಮಾಡಬೇಕಾ?
ಯಾಕೆ, ನನಗೆ ಪೂಜೆ ಮಾಡಿದ್ರೆ ಏನ್ ತಪ್ಪು? ಮಾಡು ಬಾ.
ಮಾಡ್ತೀನಿ ಮಾಡ್ತೀನಿ ಇರು, ಬರ್ತೀನಿ.
ಬೇಗ ಬೇಗ ಬಾ, ನಾನು ಮನೆ ಒಳಗೆ ವೆಯ್ಟ್ ಮಾಡ್ತಾ ಇರ್ತೀನಿ ಮಲ್ಕೊಂಡು.
ತಮಟೆ ಹೊಡಿತವ್ರೆ ಫ್ರೆಂಡ್ಸ್, ಪಾಪ ಯಾರೋ ಹೋಗ್ಬಿಟ್ಟವ್ರೆ ಅನಿಸ್ತೈತೆ. ಯಾಕಂದರೆ ಆಷಾಢ ಮಾಸದಲ್ಲಿ ಏನೋ ಫಂಕ್ಷನ್ ಇರಲ್ಲ, ಹಂಗಾಗಿ ನಾನು ಹಂಗೆ ಅನ್ಕೋತಾ ಇದ್ದೀನಿ. ಲೈಫಲ್ಲಿ ಮೇಲಕ್ಕೆ ಬಾ ಮೇಲಕ್ಕೆ ಬಾ ಅಂದರೆ ಇಷ್ಟು ಮೇಲಕ್ಕೆ ಬಂದಿದ್ಯಾ? ಇನ್ನೊಂದು ಸ್ವಲ್ಪ ಮೇಲಕ್ಕೆ ಹೋಗಂದ್ರೆ ಮನೆ ಮೇಲಕ್ಕೆ ಹೋಗ್ಬಿಡ್ತೀಯಲ್ಲ.
ಮೆಟ್ಲಿದ್ದಿದ್ರೆ ಯಾವಾಗ್ಲೂ ಹೋಗ್ತಿದ್ದೆ.
ಇಳೀರಿ ಸ್ವಾಮಿ ಕೆಳಗೆ, ಅದು ಪರಕೆ ಅದು
ಓ, ಪರ್ಕೆ ಮೇಲೆ ಕೂತಿದ್ದೀನಾ?
ಬರಿಯೋ. ಇದನ್ನ ಏನು ಅನ್ಕೊಂಡಿದ್ಯಾ?
ಪರ್ಕೆ ಅಂತಾನೆ ಅನ್ಕೊಂಡಿದೀನಿ.
ಏನೂ ಇಲ್ಲ ಫ್ರೆಂಡ್ಸ್, ಇವನು ಕೊಡೋಕ್ಕೆ ಬಿಸ್ಕೆಟ್ ಟಾಮು ತಿನ್ಕೊಂಡ.
ಛೇ, ಟೈಮೇ ಸರಿ ಇಲ್ಲ.
ಸಾರಿ ಓರಿಯೋ, ಸಂಜೆ ಬಾ, ನಾನು ನಿನಗೆ ಅಡುಗೆ ಮಾಡಿರ್ತೀನಿ.
ಏನ್ ಸ್ಪೆಷಲ್?
ಪಾತ್ ಪೂಜೆ ಪಾತ್ ಪೂಜೆ ಬಂದ್ಬಿಡಿ ಎಲ್ಲ ಅರ್ಶಿನ ಕುಂಕುಮಕ್ಕೆ.
ಓಕೆ.
ನಿಮ್ಮ ಗ್ಯಾಂಗನ್ನು ಕರ್ಕೊಂಡು ಬಂದ್ಬಿಡು.
ಅಯ್ಯೋ ದೇವ್ರೇ, ನನಗೆ ಪಾದಪೂಜೆ ಮಾಡಕ್ಕೆ ಯಾರೂ ಇಲ್ವೇ?
ಅಳಬೇಡ ಅಳಬೇಡ, ಸಮಾಧಾನ ಮಾಡ್ಕೊ, ನಿಂಗೂ ಒಳ್ಳೆ ಕಾಲ ಬತ್ತೈತೆ.
ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ನಿಜವಾಗ್ಲೂ ಅಳ್ತೈತಲ್ಲ, ಕಣ್ಣಲ್ಲೆಲ್ಲ ನೀರು ಬತ್ತೈತೆ. ಏನಾಯ್ತು ಓರಿಯೋ? ಸಮಾಧಾನ ಮಾಡ್ಕೊ. ಏನೋ ದುಃಖ, ಹೇಳಲಾರದ ದುಃಖ ಅನಿಸ್ತೈತೆ. ಈ ಥರ ಕಾಣಿಸ್ತೈತೆ ಫ್ರೆಂಡ್ಸ್ ಸೀರೆ. ಕುತ್ತಿ ಜಾಗದಲ್ಲೇ ಹೊರಳಾಡಬೇಕು ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಈಗ ಶಿವನು ಬಂತು ಸ್ನಾನಕ್ಕೆ ಹೋಗೈತೆ. ಬಚ್ಚಲಲ್ಲಿ ದಬ್ಬಿದ್ದೀನಿ, ಸ್ನಾನ ಮಾಡ್ತೈತೆ. ಅಷ್ಟು ನಾನು ಪಟ ಪಟ ರೆಡಿ ಆಗ್ಬಿಡ್ತೀನಿ. 5:30ರಿಂದ 6:50 ಒಳಗಡೆ ಒಳ್ಳೆ ಟೈಮ್ ಐತೆ ಫ್ರೆಂಡ್ಸ್. ಇದರಲ್ಲೇ ಶಿವಾಗ ಮುಹೂರ್ತ ಫಿಕ್ಸ್ ಮಾಡ್ತಾಯಿದ್ದೀನಿ ನಾನು.
ಎಲ್ರು.
ಮೊದಲು ಸನ್ಸ್ಕ್ರೀನ್ ಇಷ್ಟೊತ್ತ ಬೇಡವಾಗಿತ್ತು, ಅದ್ರ ಹಚ್ಕೊಬಿಟ್ಟೆ ಫ್ರೆಂಡ್ಸ್. ಏನು ಹೆವಿ ಮೇಕಪ್ ಇಲ್ಲ ಫ್ರೆಂಡ್ಸ್, ಡೈಲಿ ಹೆಂಗೆ ಬೆಳಗ್ಗೆ ಹೊತ್ತು ರೆಡಿ ಆಗ್ತೀನಿ ಅದೇ ಥರ. ಮೇಕಪ್ಗಿಂತ ಪೂಜೆ ಮುಖ್ಯ. ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್, ಅದಕ್ಕೆ ಬಟ್ಟೆಗಳೆಲ್ಲ ರಾಶಿ ಎತ್ತಾಕಿದ್ದೀನಿ ಇಲ್ಲಿ. Next Fair and Lovely, next white tone powder friends. Foundation ಅದೇನೇನೋ ಬರ್ತಾವಲ್ಲ ಫ್ರೆಂಡ್ಸ್, ಫೇಸ್ ಕಲರೇ ಪೌಡ್ರು, ಅದೇನು ಯೂಸ್ ಮಾಡಲ್ಲ ಫ್ರೆಂಡ್ಸ್. ಇಷ್ಟೇ ನನ್ನ simplemakeup. ಅವೆಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇನ್ಮೇಲೆ. ಈ ಥರ ಸ್ಪೆಷಲ್ ಡೇಸಲ್ಲಿ ಮೇಕಪ್ ಮಾಡ್ಕೊಳ್ಬೇಕು. ವಯಸ್ಸಾಯ್ತಲ್ಲ, ಅದಕ್ಕೆ ಅದ್ರ ಕಡೆ ಇಂಟ್ರೆಸ್ಟ್ ಇಲ್ಲ, ಇಲ್ಲಾಂದರೆ ತಗೋತಾ ಇದೆ.
ಅರ್ಥ ಆಯ್ತು ಅನ್ಸುತ್ತೆ.
ಏನಕ್ಕೆ ಈ ವಯಸ್ಸಲ್ಲಿ ರಿಸ್ಕು ಅಂತ ಹಂಗೆ ಅಂದ್ಕೊಂಡೆ. ಆಮೇಲೆ ಶಿಲ್ಪಾ ಶೆಟ್ಟಿ ಅವ್ರು ನೋಡಿದ್ಮೇಲೆ ನಾ ಏನು ಕಮ್ಮಿ ಅಂತ ಅನ್ನಿಸ್ತು. 50 ವರ್ಷ ಹಂಗವ್ರೆ, ನಾನು 28 ವರ್ಷ ಅವ್ರಿಗೆ ದೊಡ್ಡಮ್ಮನ ಥರ ಇದ್ದೀನಿ.
ಸೀರೆ ವೆಯ್ಟ್ಲೆಸ್ಸು, ನೋಡೋಕ್ಕೆ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಆದರೆ ತುಂಬ ತೆಳ್ಳಗೈತೆ, ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತೈತೆ. ಕಲರ್ ಯಾಕೋ ನನ್ನ ಫೇಸ್ಗೆ ಮ್ಯಾಚ್ ಆಗ್ತಿಲ್ಲ. ಇದ್ರ ಮೇಲೆ ಇನ್ನೊಂದು ಕಲರ್ ಹಾಕ್ಬೇಕು ಫ್ರೆಂಡ್ಸ್, ಅವಾಗ ಮ್ಯಾಚ್ ಆಗ್ತಿದೆ. ಓ, ಇದು ಇದ್ದಿದ್ದು ಮ್ಯಾಚ್ ಆಗ್ತಾಯಿಲ್ಲ. ನಿಮಗೂ ಈ ಕಲರ್ ಲಿಪ್ಸ್ಟಿಕ್ ಬೇಕಾ ಫ್ರೆಂಡ್ಸ್? ಮನೇಲಿರೋ ಲಿಪ್ಸ್ಟಿಕಲ್ಲಿ ಎತ್ಕೊಳ್ರಿ, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಅಂತ ಹಾಕಿ ಫ್ರೆಂಡ್ಸ್. ಮಿರಾಕಲ್ ನೋಡ್ತೀರಿ ನೀವು ಲೈಫಲ್ಲಿ. ಈಗ ನಾನು ಅದೇ ನೋಡ್ತಾ ಇರೋದು ಮಿರಾಕಲ್. ಯಾವ ಕಲರ್, ರೆಡ್ಡು ಪಿಂಕು ಏನೇನೋ ಕಾಣಿಸ್ತಿದೆ. ಐಲೈನರು ಗಟ್ಟಿಯಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ನಾನೇನು ಮಾಡ್ತೇನೆ, ರೋಸ್ ವಾಟರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟೆ, ಆಗ ಸರಿ ಆಯಿತು. ಹಾಕೊಳ್ಳೋದು ಗಮ್ಮಂತನೂ ಅಂತೈತೆ. ಇಷ್ಟು ದೊಡ್ಡ ಸ್ಟಿಕ್ಕರ್ಗಳು ನನಗೆ ಇಷ್ಟ ಆಗಲ್ಲ, ಆದರೆ ಇವತ್ತು ಸ್ಪೆಷಲ್ ಡೇ, paadapuje ಅಂದರೆ ಇಟ್ಕೋತೀನಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡಿಕೊಂಡು. ಡ್ರೆಸ್ ಮ್ಯಾಚಿಂಗ್ ಇಲ್ಲ, ಮಿನ ಮಿನ ಮ್ಯಾಚಿಂಗ್ ಆಗ್ತೈತೆ. ಆದರೆ ಸಿ ಮಿನ ಮಿನ ಈ ಥರ ಬಟ್ಟೆಗಳು ನಂಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಒಂಥರ ಡಿಸ್ಕೋ ಥರ ಕಾಣಿಸ್ತೀನಿ, ಬೇಡ. ಮಿನ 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 ಇದು ಕಾಣಿಸ್ತಾನೆ ಇಲ್ಲ. ಸಾರಿ ಫ್ರೆಂಡ್ಸ್, ಮತ್ತೆ ನಮ್ಮ ಬಟ್ಟನ್ನು ನಾವು ಚೇಂಜ್ ಮಾಡ್ತಾಯಿದ್ದೀವಿ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಮಸ್ತ್ ಮಸ್ತ್ ರೇ. ಪಾದ ಪೂಜೆ ಮಾಡ್ತಾಯಿದ್ದೀನಿ, ಫ್ಯಾಷನ್ ಶೋ ಮಾಡ್ತಾಯಿದ್ದೀನಿ, ನಂಗೆ ಒಂದು ಅರ್ಥ ಆಗ್ತಾಯಿಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಳೆ ಇದೆ, ಚೆನ್ನಾಗೈತೆ ಫ್ರೆಂಡ್ಸ್. ನನಗೆ ಗಾಜಿನ ಬಳೆ ಹಾಕೊಂಡು ಪೂಜೆ ಮಾಡಬೇಕಲ್ಲ ಫ್ರೆಂಡ್ಸ್ ಪಾದ ಪೂಜೆ ಅಂದರೆ. ಅದ್ರ ಮುಂದೆ ಇದು ಹಾಕ್ಕೊಂಡ್ರೆ ಒಂದು ಕೈಗೆ ಹಾಕ್ಕೋಬೋದು, ಆ ಕಡೆ ಒಂದು ಈ ಕಡೆ ಒಂದು ಚೆನ್ನಾಗಿ ಕಾಣಿಸ್ತೈತಾ? ಬೇಡ ಫ್ರೆಂಡ್ಸ್, ಬಳೆ ಕ್ಯಾನ್ಸಲ್ ಮಾಡ್ತೀನಿ. ನನಗೆ ಗಾಜಿನ ಬಳೆಗಳ ಸೌಂಡ್ ಜಾಸ್ತಿ ಇಷ್ಟ, ಇದೇ ಇರಲಿ. ಪಾದ ಪೂಜೆ ಅಂದರೆ ಬಳೆ, ಬಳೆ ಅಂದರೆ ಪಾದ ಪೂಜೆ. ಜಾತ್ರೆ ಜಾತ್ರೆ, ವಾವ್ ಸೋ ಬ್ಯೂಟಿಫುಲ್. ಅದು ಬೇಡ ಫ್ರೆಂಡ್ಸ್, ನನಗೆ ಕತ್ತು ಕುಯ್ತೈತೆ. ನನಗೆ ಜುಮ್ಕಿಗಳೇ ಚೆನ್ನಾಗಿ ಇಷ್ಟ ಆಗೋದು ಫ್ರೆಂಡ್ಸ್, ಆದರೆ ಡ್ರೆಸ್ ಮ್ಯಾಚಿಂಗ್ ಜುಮ್ಕಿಲ್ಲ. ಸಿ ಫ್ರೆಂಡ್ಸ್, ವಾವ್, ನನ್ನ ಬ್ಲೌಸ್ಗೆ ಮ್ಯಾಚ್ ಆಗುತ್ತೆ, ಹಂಗಾಗಿ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ತಲೆ ಒಣಗಲಿಲ್ಲ ಇನ್ನೂ, ಅದಕ್ಕೆ ನಾನೊಂದು ಸಿಂಪಲಾಗಿ ಹಿಂಗೆ ಹಾಕ್ಬಿಟ್ಟು ಇಲ್ಲಿ ಕ್ಲಿಪ್ ಹಾಕ್ತೀವಲ್ಲ ಫ್ರೆಂಡ್ಸ್, ಡ್ರೆಸ್ ಮ್ಯಾಚಿಂಗ್ ಕ್ಲಿಪ್ ಸಿಕ್ತು ಫ್ರೆಂಡ್ಸ್ ನಮ್ಮ ಮನೇಲಿ, ಅದಕ್ಕೆ ಅದನ್ನೇ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ ಅಷ್ಟೇ. ಫ್ಯಾಷನ್ ಶೋನ ಸ್ಟಾಪ್ ಮಾಡಿ ಮೊದಲು ಪೂಜೆಗೆ ಸ್ಟಾರ್ಟ್ ಮಾಡಬೇಕು. ಈಗ ಶಿವ ಬಂದ ತಕ್ಷಣ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ಫ್ರೆಂಡ್ಸ್. ಏನು ರಿಯಾಕ್ಷನ್ ಇರಲ್ಲ, ಆದರೂ ಒಂಥರ ಶೋಕಿ ಶೋಕಿ ಶೋಕಿ. ಎಲ್ಲರ ಮನೇಲಿ ಹೆಣ್ಮಕ್ಳು ಸ್ನಾನ ಮಾಡೋದು ಲೇಟ್ ಆದರೆ ನಮ್ಮ ಮನೇಲಿ ಗಂಡು ಮಗದು ಫ್ರೆಂಡ್ಸ್ 1 ಅವರ್ ಕಮ್ಮಿನೇ, 2 ಅವರ್ ಬೇಕು. ಓಕೆ ಫ್ರೆಂಡ್ಸ್, ಶಿವ ಬರೋದು ಎಷ್ಟೊತ್ತಾಗ್ತೈತೆ ಅಷ್ಟರಲ್ಲಿ ನಾನು ಪೂಜೆಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೋತೀನಿ. ಇನ್ನು ಕೇವಲ 40 ನಿಮಿಷ ನಮಗೆ ಟೈಮ್ ಇರೋದು ಪೂಜೆಗೆ. ಇದು ಪಾದ ತೊಳೆಯೋಕೆ ಫ್ರೆಂಡ್ಸ್, ಇದೇ ದೊಡ್ಡ ತಟ್ಟೆ ನಮ್ಮ ಮನೇಲಿ ಇರೋದು. ಶಿವ ಪಾದ ಸೆಟ್ ಆಗ್ತಿದೆ. ಮತ್ತು ಪೂಜೆ ಸಾಮಾನಲ್ಲಿ ಇಟ್ಕೊಳ್ಳೋಕೆ ಈ ತಟ್ಟೆ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಂಥ ಟೈಮಲ್ಲಿ ಅನಿಸ್ತೈತೆ, ಏ ಹೊಸ್ತ ಒಂದೆರಡು ತೆಗ್ದಿಕ್ಬೇಕಪ್ಪ ಸಪ್ರೇಟಾಗಿ ಅಂತ. ಇದು ಮುಗ್ದ್ಮೇಲೆ ನೆನಪಾಗಲ್ಲ, ತಗೋತೀನಿ ಈ ಸಲ ಮಿಸ್ ಮಾಡ್ತೀರಾ. ನನ್ನ ಪ್ರಕಾರ ನಾನು ಹೆಂಗೆ ಪೂಜೆ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ದೇವ್ರಿಗೆ ಬಳಸೋ ದೀಪನ ಬಳಸಬಾರ್ದು, ಇದು ಸಪ್ರೇಟಾಗಿ ಎರಡು ಇದ್ದೇ ಇರ್ತೈತೆ ಫ್ರೆಂಡ್ಸ್ ನಮ್ಮ ಮನೇಲಿ. 2 ದೀಪ ಎತ್ಕೋತಾ ಇದ್ದೀನಿ. ಅರಿಶಿನ ಕುಂಕುಮ ಹತ್ತಿ ಹಾಕಿ ದೀಪವನ್ನು ರೆಡಿ ಮಾಡ್ಕೊಳ್ಬೇಕು. ಆಯ್ತಪ್ಪ ನಿಮ್ದೆಲ್ಲ?
ಉಗುರು ಕಟ್
ಅಮಾವಾಸ್ಯೆಲಿ ಉಗುರು ಕಟ್ ಮಾಡು, ಪತಿ ಪೂಜೆ.
ಏನಾಗಲ್ಲ ಬಿಡ್ತಾನೆ.
ಏನಾಗಲ್ಲ, ಆಗ್ತೈತೆ. ಅಮಾವಾಸ್ಯೆಲಿ ಉಗುರು ಕಟ್ ಮಾಡಿದ್ರೆ ಲೈಫಲ್ಲಿ ಉಗುರು ಬೆಳೆಯಲ್ಲ.
ಅಯ್ಯೋ ಪಾಪಿಗಳ!
ಏನು ಮಾಡಿ ಪೂಜೆ ಮಾಡ್ಕೊ ಬಾ.
ಪೂಜೆ ಮಾಡ್ಕೊಬಾ, ಬರ್ತಾ ಇದ್ದೀನಿ, ಗಿಫ್ಟ್ ರೆಡಿ ಮಾಡ್ಕೊ ಫಸ್ಟು.
ಏನು ಗಿಫ್ಟು?
ಏನೋ ಒಂದು, ಆದ್ರೆ ನನಗೆ ಹೇಳ್ಬೇಡ ಇಂಥದೇ ಅಂತ ಹೇಳ್ಬೇಡ ಅಂದ್ಬಿಟ್ಟು ನನ್ನ ತಂಗಿಗೆ ಹಿಂಗಿತ್ತು ಅಂದ್ಬಿಟ್ಟು ಆಮೇಲೆ ಏನೋ ಒಂದು ಕೇಳಿದ್ದೆ ಅಂದ್ಬಿಟ್ಟು ಅಂಥದ್ದೆಲ್ಲ ದುಸ್ಸಾಹಸ ಕೈ ಹಾಕ್ಬೇಡ. ಏನೋ ಒಂದಪ್ಪಿ ಒಂದು 10 ರೂಪಾಯಿ, ಅಯ್ಯಪ್ಪ ನಾನು 10 ರೂಪಾಯಿ ಚಾಕ್ಲೇಟ್ ಅಂದ್ರೆ 10 ರೂಪಾಯಿ ಎತ್ತತ್ತಿದ್ದೆ. ನಿನ್ನಿಷ್ಟ. ಎಲ್ಲಾಡ್ಕೆ ಏನು ಏನಪ್ಪಿ ಎಲ್ಲಾಡ್ಕೆ ಇಡ್ಬೇಕಾ ನಿನಗೆ?
ಎಲ್ಲ ಕೊಡ್ಬೇಕಲ್ಲ ನಿನಗೆ? ನಾನು ಕೊಡ್ಬೇಕೇನೋ?
ಗಂಡ ಮುತ್ತ ಇದೆ ಅನ್ಬಿಟ್ಟು ನಿನ್ಗೆ ಎಲ್ಲಾಡ್ಕೆ ಕೊಡ್ಬೇಕಾ? ಎಲ್ಲಾಡ್ಕೆ ಕೊಡ್ಬೇಕಂತೆ ಫ್ರೆಂಡ್ಸ್. ಪೂಜೆ ಎಲ್ಲ ಆದ್ಮೇಲೆ ಏನ ನನ್ನ ಗಂಡ ಹೇಳ್ದಂಗೆ ಶಾಸ್ತ್ರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಕೆಂಪು ನೀರು ಅಂದರೆ ಈ ಥರ ಒಂದು ತಟ್ಟೆಲಿ ನೀರು ತಗೊಂಡು ಅರಿಶಿನ ಕುಂಕುಮ ಮಿಕ್ಸ್ ಮಾಡ್ಕೊಳ್ಳೋದು. ಕೆಲವ್ರು ಸುಣ್ಣನೂ ಮಿಕ್ಸ್ ಮಾಡ್ತಾರೆ ಕೆಂಪಗೆ ಬರಲಿ ಅಂತ ಅಂದ್ಬಿಟ್ಟು. ಸುಣ್ಣ ಐತೆ ನಮ್ಮನೆ, ನಾನು ಮಿಕ್ಸ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಸುಣ್ಣ ಐತೆ ಫ್ರೆಂಡ್ಸ್, ಸುಣ್ಣನೂ ಮಿಕ್ಸ್ ಮಾಡ್ಕೊತೀನಿ, ಅವಾಗ ಕಲರ್ ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್. ಮೇಯ್ನು ಇದು ದಾರ ಮಾಡ್ಕೋಬೇಕು. ಅರಿಶಿನ ಕುಂಕುಮ ಪೂಜೆ ಸಾಮಾನು ರೆಡಿ ಮಾಡಿಕೊಂಡು ಈ ಥರ ಹೂವು ಐತಲ್ಲ ಫ್ರೆಂಡ್ಸ್, ಅದಕ್ಕೆ 3 ಎಳೆ ಆಗಲಿ 5 ಎಳೆ ಆಗಲಿ ಈ ಥರ ದಾರ ಮಾಡಿಕೊಂಡು ದಾರ ಕಟ್ಕೋಬೇಕು. ಗಂಡ ಹೆಂಡತಿ ಕೈ ಕಟ್ಕೋತಾರಲ್ಲ ಫ್ರೆಂಡ್ಸ್, ನಾನು ಪ್ರತಿ ಹಬ್ಬಗಳಲ್ಲೂ ಏನೋ ಪೂಜೆಗಳಲ್ಲೂ ಈ ಥರ ಮಾಡ್ತಾ ಇರ್ತೀನಿ. ಮತ್ತು ಅಕ್ಷತೆ ಮಿಸ್ ಮಾಡ್ತೀರಾ ರೆಡಿ ಮಾಡ್ಕೋಬೇಕು. ಅಪ್ಪಿ ದೊಡ್ಡ ತಟ್ಟೆ ಹಾಕಿದ್ದೀನಿ ಸ್ಟೋವ್ ಮೇಲೆ ಎತ್ಕೊಬರೋಗಪ್ಪ. ನಿನ್ನ ಪಾದ ಪೂಜೆಗೆ ನೀನೇ ತಟ್ಟೆ ಎತ್ಕೋಬಪ್ಪ. ಎಲ್ಲ ರೆಡಿ ಮಾಡ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ನೀವು ವಿಶ್ರಾಂತಿಸಿ. 4 ನಾನು 5 ಎಳೆದು ಮಾಡ್ತೀನಿ ಫ್ರೆಂಡ್ಸ್. ಟೈಮ್ ಎಷ್ಟಪ್ಪ?
6:22.
6:22. ಇನ್ನೇ 20 ನಿಮಿಷ ಟೈಮ್ ಐತೆ, ಆರಾಮಾಗಿ ಮಾಡ್ತೀನಿ. ಈ ಥರ ಹೂವು ಮಧ್ಯಕ್ಕೆ ದಾರ ಹಾಕ್ಬಿಟ್ಟು ಹಿಂದೆ ಕಡೆ 1 ಗಂಟೆ ಇಲ್ಲ 2 ಗಂಟೆ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ದೊಡ್ಡ ಹೂವು ನೋಡಿ ಸೆಲೆಕ್ಷನ್ ಮಾಡ್ಕೋಬೇಕು. ಗಂಟು ಹಾಕ್ಕೊಂಡ್ರೆ ಇದೇ ನಮ್ಮ ಪಾದ ಪೂಜೆಗೆ ಮೇನ್ ಸ್ಟೆಪ್ಪು ಈ ಥರ ಫ್ರೆಂಡ್ಸ್. ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಹೂವು, ಅರಿಶಿನ ಕುಂಕುಮ, ಕಡ್ಡಿ, ಕರ್ಪೂರ, ಬಾಳೆಹಣ್ಣು, ಎಲೆ ಅಡಿಕೆ, ಅಕ್ಷತೆ. ಇಲ್ಲಿ ಹೂವು ಕೈ ಕಟ್ಕೊಳಕ್ಕೆ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕೆಂಪು ನೀರು ಮಾಡ್ಕೊಂಡಿದ್ದೀನಿ, ಅಕ್ಷತೆ. ಅಲ್ಲಿ ಸ್ವೀಟು, ಇಲ್ಲಿ ದೊಡ್ಡ ತಟ್ಟೆ, ಇಲ್ಲಿ ಚೆಂಬು. ಈಗ ಸ್ಟಾರ್ಟ್.
ಸ್ಟಾರ್ಟ್.
ಈ ತಟ್ಟೆನಲ್ಲಿ ಶಿವಪಾದ ಹಿಡಿಸ್ಲೇ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಪಾದ ಎಲ್ಲ ತೊಳ್ಕೊಂಡು ಕೆಲವರು ವಿಭೂತಿ ಇಟ್ಕೊಂಡು ಆಮೇಲೆ ಅರ್ಶಿನ ಕುಂಕುಮ ಇಡ್ತಾರೆ ಫ್ರೆಂಡ್ಸ್. ನಮ್ಮನೇಲಿರೋ ವಿಭೂತಿಗಳೆಲ್ಲ ದೇವಸ್ಥಾನದಿಂದ ತಂದಿರೋದೇ, ದೇವಸ್ಥಾನಕ್ಕೆ ತಂದಿರೋದು, ಅಲ್ಲಿಂದ ತಂದಿರೋದು ಕಾಲಿಗೆ ಇಡಬಾರ್ದು ಅಂದ್ಬಿಟ್ಟು ನಾನು ಬರೀ ಅರ್ಶಿನ ಕುಂಕುಮ ಇಟ್ಟು, ಹಣೆಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಆಮೇಲೆ ಹೂವು ಜೋಡಿಸ್ಬಿಟ್ಟು ಕೈಗೆ ಹೂವಿನ ದಾರ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೂ ಪೂಜೆ ಮಾಡಿ ಅದನ್ನು ಇಬ್ಬರು ಕಟ್ಟಿಸ್ಕೊಂಡ್ವಿ ಒಬ್ರಿಗೊಬ್ರು. ಆಮೇಲೆ ಗಂಧ ಕಡ್ಡಿ ಹಚ್ಚಿ ಪೂಜೆ ಮಾಡಿಕೊಂಡು ಆಮೇಲೆ ಆರತಿ ಬೆಳಕೊಂಡೆ. ಕರ್ಪೂರ ಹಚ್ಕೊಂಡಿಲ್ಲ ಫ್ರೆಂಡ್ಸ್, ಯಾರು ಹಚ್ಚೋದು ನಾನು ನೋಡಲಿಲ್ಲ, ಹಂಗಾಗಿ ಸುಮ್ಮನೆ ಎತ್ಕೊಂಡೆ. ಆಮೇಲೆ ಬೇಡ ಅಂದ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟೆ. ಆಮೇಲೆ ಅಕ್ಷತೆ ಕೊಟ್ಬಿಟ್ಟು ಶಿವ ಕೈಲಿ ಅಕ್ಷತೆ ಹಾಕ್ಸ್ಕೊಂಡು ಆಶೀರ್ವಾದ ಮಾಡಿಸ್ಕೊಂಡೆ. ಏನಂತ ಆಶೀರ್ವಾದ ಮಾಡ್ತಾ ಏನೋ ಗೊತ್ತಿಲ್ಲ. ಆಮೇಲೆ ಅರ್ಶಿನ ಕುಂಕುಮ ಇಟ್ಸ್ಕೊಂಡೆ ಹಣೆಗೂ ಮತ್ತು ತಾಳಿಗೆಲ್ಲನೂ. ಮತ್ತು ಲಾಸ್ಟಲ್ಲಿ ದೃಷ್ಟಿ ತೆಗ್ದಾಕ್ತೆ.
ಚೆನ್ನಾಯ್ತಾ? ಜಿಲೇಬಿ ಅಲ್ಲ ಮಹಾಪ್ರಭು. ಅಪ್ಪಿ 20 ರೂಪಾಯಿ ಎಗ್ಗಪ್ಪಿನಲ್ಲಿ ಖರ್ಚು ಮಾಡೋದು. ಶಿವ ಕೊಟ್ಟಿರೋ ದುಡ್ಡು ಫ್ರೆಂಡ್ಸ್ 20 ರೂಪಾಯಿ. 20 ರೂಪಾಯಿ ಕೊಟ್ಟೈತೆ ಫ್ರೆಂಡ್ಸ್. ಅಟ್ಲೀಸ್ಟ್ ನನ್ನ ಯೋಗ್ಯತೆಗೆ 100 ರೂಪಾಯಿ ಇಲ್ಲ ಫ್ರೆಂಡ್ಸ್. ಇವತ್ತು ಜಾಸ್ತಿ ಕೆಲಸ ಆಯಿತು, ಪಾತ್ ಪೂಜೆನೂ ಆಯಿತು. ಸರಿಯಾಗಿ ನನ್ನ ಕಮಿಷನ್ ಕೊಟ್ಟಿಲ್ಲ ಪೂಜೆ ಮಾಡಿರೋದಕ್ಕೆ.
30 ರುಪೀಸ್.
ಅದಕ್ಕೆ ಊಟ ತಂದ್ಕೊಡು ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಾಡಿರೋದು ತಪ್ಪಾ ಫ್ರೆಂಡ್ಸ್? ಸರಿ,
ನಿನ್ನ ನಾವು ಕಾಲು ಪೂಜೆ ಮಾಡೋದಕ್ಕೆ ಊಟ ತಂದು ಕೊಡ್ಬೇಕಾ?
ನೀನೇನಾದರೂ ಗಿಫ್ಟ್ ಕೊಟ್ಟಿದ್ರೆ ಅಥವಾ ಒಂದು ಸ್ವಲ್ಪ ಹೆಚ್ಚಿಗೆ ದುಡ್ಡು ಕೊಟ್ಟಿದ್ರೆ, ಅಯ್ಯೋ ನನ್ನ ಗಂಡನ ಮೇಲೆ ನನಗೆ ಎಷ್ಟು ಪ್ರೀತಿ, ದುಡ್ಡು ಮೇಲೆ ಆಸೆ ಇಲ್ಲ ಫ್ರೆಂಡ್ಸ್, ಅದೊಂದು ಪ್ರೀತಿ ಅಲ್ಲ.
ಹಾಂ,
ಆ ದುಡ್ಡು ನಾನು ಏನೋ ಮಾಡ್ತಾರೆ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ನಾನು ಆಚೆನೂ ಹೋಗಲ್ಲ, ಶಿವಾಗೆ ವಾಪಸ್ ಕೊಡ್ತಾ ಇದ್ದೆ.
ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಎಷ್ಟು ಇರುತ್ತೆ ಅಷ್ಟು.
ಅದಕ್ಕೆ ನಮ್ಗೆ ಇವಾಗ ಕಾಲು ಚಾಚಕ್ಕೆ ಚಾಪೆನೇ ಇಲ್ಲ ಅಷ್ಟೇ ಫ್ರೆಂಡ್ಸ್. ಇವತ್ತಾಗಲ್ಲ ಫ್ರೆಂಡ್ಸ್, ನಾನು ಹೆವಿ ಕೆಲಸ ಮಾಡಿಬಿಟ್ಟೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ. ತಿನ್ಬಿಟ್ಟು ಮಲಗಿದ್ರೆ ಸಾಕು, ದೇವರೇ ಕಾಣಿಸ್ತೈತಿ ಇಲ್ಲಿಂದ. ತಲೆಲ್ಲ ಸಿಕ್ಕಾಪಟ್ಟೆ ನೋವು. ಊಟ ಬಂತು, ಊಟ ಬಂತು ಟಾಮು, ಊಟ ಬಂತು, ಊಟ ಬಂತು.
ನಿನ್ನ ನನ್ನ ಬೇಡ.
<laughs> Thanks ಅಪ್ಪಿ. ಇವತ್ತಿಬ್ರ ಜೊತೆಲಿ ಊಟ ಮಾಡೋಣ,
ಬೇರೆ ಬೇರೆ
ಬೇರೆ ಬೇರೆ ಪಾತ್ ಪೂಜೆ. ಇವತ್ತು ಗಂಡ ಹೆಂಡತಿ ಇಬ್ರು ಜೊತೆಲಿ ಊಟ ಮಾಡಿದ್ರೆ ಪುಣ್ಯ ಸಿಗ್ತೈತೆ ಗಂಡನ್ಗೆ. ಪುಣ್ಯಕ್ಕಿಂತ ನನ್ನ ಪಾಲಿನ ರೈಸು ಸಿಗ್ತೈತೆ, ಯೋಚನೆ ಮಾಡು.
ಇದಕ್ಕೆ ಅವರು
ಏನು ಸ್ಪೆಷಲ್ ತಂದಿಲ್ಲ ಫ್ರೆಂಡ್ಸ್, ಮಾಮೂಲಿ ಚಪಾತಿ ಊಟ ತಂದೈತೆ. ಸದ್ಯ ಇದೇ ನನಗೆ ಎಷ್ಟೋ ಸ್ಪೆಷಲ್ ಫ್ರೆಂಡ್ಸ್. ಒನ್ ಟೈಮ್ ಊಟ ಮಾಡೋದು, ಅಡುಗೆ ಮಾಡೋದು ತಪ್ಪಿತು ಅಂತ. ಇವತ್ತು ತುಂಬ ಸುಸ್ತಾಗಿತ್ತು. ಹಲೋ ಮ್ಯಾನ್, ತಾವೇನು ಬೇಜಾರಾಗೋ ಅವಶ್ಯಕತೆ ಇಲ್ಲ, ತಮಗೆ ಚಿಕನ್ ಸಾಂಬಾರ್ ಇದೆ.
ನೀವು ಮಾತ್ರ ಸ್ಪೆಷಲ್ ಊಟನಾ?
ನೀನು ತಿನ್ನಲ್ಲ ಸಾಮ್, ಬಿಲ್ಡಪ್ ಕೊಡಬೇಡ.
ತಿನ್ರಿ ತಿನ್ರಿ, ಚೆನ್ನಾಗಿ ತಿನ್ರಿ, ನನಗೇನ್ ಬೇಡ.
ಒಂದೇ ಕಣ್ಣಲ್ಲಿ ನೋಡ್ತಾನೆ. ಒಂದು ಚಪಾತಿ, ಅನ್ನ, ಗೊಜ್ಜು, ಬಾಳೆಹಣ್ಣು ಮಾತ್ರ ನಾನೇ ಇಟ್ಟಿರೋದು ಫ್ರೆಂಡ್ಸ್, ಪೂಜೆಗೆ ತಂದಿದ್ದ. ಅಳಸಂದಿ ಕಾಳು ಗೊಜ್ಜು ಮಾಡ್ತಾರೆ ಫ್ರೆಂಡ್ಸ್ ಯಾವಾಗ್ಲೂ, ಚಪಾತಿಗೆ ಇದೇ ಮಾಡ್ತಾರೆ. ಮತ್ತು ಅದೇನೋ ಸೌತೆಕಾಯಿ ಗೊಜ್ಜು, ಏನೋ ಒಂದು ಗೊಜ್ಜು ಫ್ರೆಂಡ್ಸ್.
ರಸಂ ಸಾಂಬಾರು ಇದು,
ಸಾಂಬಾರ್, ರಸಂ,
ಇದು ರಸಂ.
ಅದೇ ರಸಮ್ಮು. ಅಲ್ಲ ಊಟಕ್ಕೆ ಪೇಪರ್ ಬಳಸಂಗಿಲ್ಲ, ಆದರೂ ಯಾಕೆ ಬಳಸ್ತಾವ್ರೆ? ಪ್ಲಾಸ್ಟಿಕ್ ಬಳಸಂಗಿಲ್ಲ, ರೂಲ್ಸು ರೆಗ್ಯುಲೇಷನ್ಸ್ ಗೊತ್ತಿಲ್ವೇನೋ?
ಏನೋ ಗೊತ್ತಾಗ್ತಿಲ್ಲಪ್ಪ.
ಇದು ಥರ ಪೇಪರ್ ಕವರ್ ಬಳಸಂಗಿಲ್ಲ ತಾನೇ ಫ್ರೆಂಡ್ಸ್, ಹೆಲ್ತ್ಗೆ ಪ್ರಾಬ್ಲಮ್ ಆಗ್ತೈತೆ. ಈಗ ಹೋಗಿ ಕೇಳೋಕ್ಕೂ ಶಕ್ತಿ ಇಲ್ಲ ನನಗೆ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ನಮ್ಮ ಸಮಾಜನ ಅಂತ. ಹೊಟ್ಟೆ ಹಸಿತೈತೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ತಿನ್ಬಿಟ್ಟಾಗ ಕೇಳಿದ್ರೆ ತಿನ್ನೋ ಗಂಟ ತಿನ್ಬಿಟ್ಟು ಈಗ ಬಂದಿದ್ಯಾ ಅಂತಾರೆ. ಒಂದು ಗಳಿಗೆ ಮನೇಲಿ ಮಾಡ್ಕೋಬೋದಾಯ್ತು. ಇವತ್ತು ಪಾತ್ ಪೂಜೆ ಡೇ ಫ್ರೆಂಡ್ಸ್, ಹಾಗಾಗಿ ಗಂಡ ಸರ್ಪ್ರೈಸ್ ಆಗಿ ನನ್ ಒಂದು ಅಟ್ಲೀಸ್ಟ್ ನನ್ನ ಮುಖಕ್ಕೆ 100 ರೂಪಾಯಿ ಕೊಟ್ಟಿದ್ರೆ ಅಪ್ಪಿ, ರುಚಿ ರುಚಿಯಾಗಿ ಅಡುಗೆ ಮಾಡ್ತಿದ್ದೆ. ರೊಟ್ಟಿ ಸಿಕ್ಕಲ್ಲಪ್ಪ, ಜೋಳದ ರೊಟ್ಟಿ ಒಂದ್ಸಲ ತಗೋಬಾ, ಟೇಸ್ಟ್ ನೋಡುವ ಫ್ರೆಂಡ್ಸ್. ನಾನು ಜೋಳದ ರೊಟ್ಟಿ ಕೇಳ್ತಾ ಇದ್ದೀನಿ ಶಿವನ, ಮತ್ತೆ ಹಿಟ್ಟು ಕೇಳ್ತಾ ಇದ್ದೀನಿ, ತಗೋಬಾ ಮಾಡ್ತೀನಿ ನಾನು ಅಂತ.
ಏನಂತ ಊಟ ತಂತ ಗೊತ್ತಿಲ್ಲ ಫ್ರೆಂಡ್ಸ್, ತಿನ್ನಕ್ಕೆ ಆಗಲಿಲ್ಲ. ಇಬ್ಬರು ಸೇರಿ ಒಂದು ಪ್ಲೇಟು ತಿಂದಿಲ್ಲ, ಮನಸ್ಫೂರ್ತಿಯಾಗಿ ತಂದಿಲ್ಲ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸುಸ್ತಾಗ್ತೈತಿ ಇವತ್ತು, ಯಾಕೋ ಗೊತ್ತಿಲ್ಲ. ವಿಶ್ ಮಾಡ್ತೀವಿ ಈಗ. ಕೃಷ್ಣಮ್ಮ 25ಕ್ಕೆ happy birthday.
Happy birthday.
Karan 24ಕ್ಕೆ happy birthday.
Happy birthday.
Nitin ಅವ್ರದ್ದು 31ಕ್ಕೆ happy birthday.
Happy birthday.
Hamsa Karunya hi.
Hi.
Sanket 26ಕ್ಕೆ birthday.
Happy birthday.
Jeevan 14ಕ್ಕೆ happy birthday.
Happy birthday.
Jeevan Dhruvaraj hi.
Hi.
Dhriti 29ಕ್ಕೆ happy birthday.
Happy birthday.
Priyanka 27ಕ್ಕೆ happy birthday.
Happy birthday.
Manjanna Preethi sister 23ಕ್ಕೆ happy anniversary.
Happy anniversary.
Harini hi.
Hi.
Supreetha Chinmayi 10ನೇ ತಾರೀಕು ಹ್ಯಾಪಿ ಬರ್ತ್ಡೇ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.